ಹಾಂ
ಅಂದ್ರೆ 2002.
ನಾನು ಕೂಡ CM ಆಕಾಂಕ್ಷಿ ಅದೇನಿ.
ಹಾಂ,
2013ರಲ್ಲೇ ಆಗಬೇಕಿತ್ತು, ಯಾವುದೋ ಕಾರಣಗಳಿಂದ ಆಗಿಲ್ಲ.
ಹೌದ್ರಾ?
ಖರೆ ಅಂಥದ್ದೊಂದು ಅವಕಾಶ ಬಂದ್ರೆ ನಾನು ಆಗ್ತೀನಿ ಅಂತ.
ಅದರಲ್ಲಿ ತಪ್ಪಿದ್ದಾರೆ ಏನಕ್ಕೆ? ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ.
ಕನ್ನಡ.
ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ.
ಸರ್, ಅದೇ.
ಯಾಕಂದ್ರೆ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ SC ST minority. ಅವ್ರಿಗೂ ಪ್ರಾತಿನಿಧ್ಯ ಸಿಗ್ಬೇಕಂತ ಭಾಳ ದಿನಗಳಿಂದ
ಸರ್, ಇನ್ನೊಂದು ಮಾತು ಹೇಳಿದ್ದಾರೆ
ಆಸೆ ಇದೆ.
ಅಲ್ಲ ಅಭಿ,
ಸರ್.
ಹೇಳಿ.
ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾ 2013-14ರಿಂದ ಕೆಲಸ ಮಾಡಿದೀವಿ, ಅಧ್ಯಕ್ಷರಿದ್ದೀವಿ.
ಕರೆಕ್ಟ್
ಜೊತೆಗೆ ನಾ ಎಲ್ಲೂ ಕೂಡ ಅಧಿಕಾರದ ಏನು ನಾನು CM ನಾನೇ ಕೆಲಸ ಮಾಡ್ಕೊಂಡು ಬಂದೀನಿ, ನಾನೇ ಮಾಡೀನಿ, ನಾನೇ ಸರ್ಕಾರ ತಂದೀನಿ ಅಂತ ಹೇಳಿಲ್ಲಪ್ಪ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಸರ್.
ನಾನೇ ಮಾಡಿದೆ, ನಾನೇ ಸರ್ಕಾರ ತಂದೆ ಅಂತ ನಾ ಹೇಳ್ಕೊಂಡಿಲ್ಲ ಎಲ್ಲ.
ಕರೆಕ್ಟ್ ಕರೆಕ್ಟು.
ಜನ
ಈ ಪಕ್ಷ ಬರಲಿಕ್ಕೆ ಭಾಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ದುಡಿದಿದ್ದಾರೆ. ಇದು ಹೆಂಗಾಗಿದೆ ಅಂದರೆ, ಉದಾಹರಣೆ 1960 ಒಳಗೆ ತೇನ್ಸಿಂಗ್ ಹೆಸರು ಕೇಳಿದ್ರೆ, ಹಿಮಾಲಯ ಪರ್ವತ ಏರಿದಾಗ
ಅದೇ ಹೇಳಿದ್ರು.
ಇಡೀ ಜಗತ್ತಿನ ಎಲ್ಲ ಪೇಪರು ಬರ್ದಿವಿ, ತೇನ್ಸಿಂಗ್ ಅವರು ಹಿಮಾಲಯ ಏರಿದ್ರಂತ. ಅವನ ಜೋಡಿ ಇನ್ನೂ 14 ಜನ ಇದ್ದರು, ಅವ್ರ ಹೆಸರು ಬರ್ದಿಲ್ಲ. ಇದು ಹಂಗೆ ಇದು
ಈಗ ಉಳ್ದೋರು ಯಾರು ಸರ್? 14?
ಇನ್ನೂ ಅದಾರೆ, ಇನ್ನೂ ಭಾಳಷ್ಟು ಜನ ಅದಾರೆ.
ಕೆಲಸ ಮಾಡಿದವರು.
ತೇನ್ಸಿಂಗ್ನ ಹೆಸರು ಮಾತ್ರ ಬಂತು, ಹಿಮಾಲಯ ಪರ್ವತ ಏರತ್ತ. ಅವನ ಜೋಡಿ ಇದ್ದ ಟೆಂಟ್ ಹೊರವ, ಚಹಾ ಮಾಡವ, ಅಡುಗೆ ಮಾಡೋರು ಎಲ್ಲರೂ ಇದ್ದರು. ಈ ಪಕ್ಷ ಬರಲಿಕ್ಕೆ 14 ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದ್ದೇ ಆದ ಕೊಡುಗೆ ಇದೆ. ಬರಲಿಕ್ಕೆ ಅವರೇ ಸ್ವಂತ ಎಫರ್ಟ್ಸ್ನಿಂದ ಬಂದಾರ ಅವರು, ಪಕ್ಷದ ಸಪೋರ್ಟ್ನಿಂದ. ಸೊ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ. ಈ ಥರ ಎಲ್ಲ ನಾವು ಕೆಲವೇ ಜನರಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಕೋದಿಲ್ಲ. ಸರ್ವ ಕಾರ್ಯಕರ್ತರು ಸುಮಾರು 1 ಕೋಟಿ 25 ಲಕ್ಷ ಜನ ಓಟ್ ಹಾಕಿದ್ದಾರೆ ನಮಗೆ. ಅವರಿಂದ ಶಾಸಕರು, ಅವರಿಂದ ನಾವೆಲ್ಲ ಮಂತ್ರಿಗಳು. ಅದಕ್ಕಾಗಿ ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಗ್ತದೆ. ಎಲ್ಲ ನನ್ನಿಂದ ಆಗಿದೆ ಅನ್ನೋದು ಕೂಡ ಭಾಳ ತಪ್ಪು.
ಯಾಕೆ ಯಾಕೆ?
ಯಾಕಂದ್ರೆ ನಿಮ್ದು ಒಂದು.